ಈ ತೋಟದಲ್ಲಿ ಸಾವಯವ ಇಂಗಾಲದ ವಿಚಾರ ಹೇಳಬೇಕು ಅಂತಂದ್ರೆ ಉತ್ಕೃಷ್ಟವಾದಂತಹ ಸಾವಯವ ಇಂಗಾಲ ಇದೆ. ಸೊ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಬಿದ್ದಂತಹ ತ್ಯಾಜ್ಯ ಎಲ್ಲ ಹಂಗಂಗೆ ಇಲ್ಲಿ ಕರಗ್ತಾ ಇರುವಂತದ್ದು, ಅಂತಂದ್ರೆ ಡಿಕಂಪೋಸ್ ಆಗ್ತಾ ಇರೋದನ್ನ ನೀವು ನೋಡ್ಬೋದು. ರೈತ ಏನ್ ಗರಿಗಳನ್ನೆಲ್ಲ ಹಾಕಿದಾರಲ್ಲ ಅದೆಲ್ಲವೂ ಕೂಡ ಹೆಂಗೆ ಇಲ್ಲಿ ಎಷ್ಟು ಈಸಿಯಾಗಿ ಡಿಕಂಪೋಸ್ ಆಗಿದೆ ಅದನ್ನ ನೀವು ನೋಡ್ಬೋದು. ಈ ಅಡಿಕೆ ಇದೆಯಲ್ಲ, ಈ ಅಡಿಕೆಯ ಸುತ್ತ ನೀವು ಗಮನಿಸಿ, ಎಲ್ಲಾದ್ರೂ ಹರಳು ಕಾಣ್ತಾ ಇದೆಯಾ ಅಂತ ಹೇಳಿ. ಇಲ್ಲಿ ಭೂಮಿ ಇದೆ, ಇಲ್ಲಿ ಮಟ್ಟಿದೆ. ಮಟ್ಟ ಮೇಲೆ ಬಿದ್ದಿರುವಂತ ನೀರು ಇನ್ನೂ ಆವಿಯಾಗಿಲ್ಲ, ಹಂಗೆ ಇದೆ. ಬಟ್ ಭೂಮಿಯ ಮೇಲೆ ಬಿದ್ದಿರುವಂತ ನೀರು ಅಂತರ್ಜಲಕ್ಕೆ ಸೇರ್ಕೊಂಡಿದೆ.
ಹೌದು,
ಮತ್ತೆ ಉಳುಮೆ ಯಾವ ರೀತಿಯಾಗಿ ಮಾಡ್ಕೊಂತೀರಾ?
ಉಳುಮೆ ಮಾಡಿ ಇಲ್ಲ, ಉಳುಮೆ ಮಾಡಿಲ್ಲ, ಇಲ್ಲ ಇಲ್ಲ.
ಹಾ, ಹೆಂಗ್ರಿ ಸುಳ್ಳುಗಳು ಹೇಳಕ್ ಹೋಗ್ಬಿಡ್ರಿ, ನಮ್ ರೈತರು ಕೇಳೋದಿಲ್ಲ ಅದನ್ನೆಲ್ಲ.
ತೋಟ ಈ ಉಳುಮೆ ಮಾಡಿದಾಗ ಮತ್ತೆ ವೈಟ್ ರೂಟ್ಸ್ ಗಳೆಲ್ಲ ಕಟ್ಟಾಗುತ್ತೆ. ಉಳುಮೆ ಮಾಡೋ ಸಂದರ್ಭದಲ್ಲಿ ಅಡಿಕೆ ಗಿಡ ಇದೆಯಲ್ಲ, ಅದ್ರ ಬುಡಕ್ಕೆ ಹೊಡೆತ ಬೀಳುತ್ತೆ.
ಹಾ
ಇಲ್ಲ, ಸಾಯಿಲು ಲೂಸ್ ಆಗಲ್ಲ ಅನ್ನೋದ್ಕಿಂತ ಉಳುಮೆ ಮಾಡಿದ್ರೆ ನೆಲ ನನಗೆ ಗಟ್ಟಿ ಬರುತ್ತೆ ಅನ್ಕೋತೀನಿ.
ಹ್ಮ್ ಕೊನೆಯದಾಗಿ ನಿಮ್ಮ ಕೈಗೆ ಸಿಗೋದು ಎಷ್ಟು ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ನಮ್ಮ ರೈತರ ಲೆಕ್ಕಾಚಾರದ ಪ್ರಕಾರ.
ಕೆಮಿಕಲ್ ಉಪಯೋಗಿಸಿದ್ರು ಕೂಡ ಅರಳುದುರುತ್ತೆ ಅಂತ ಹೇಳ್ತೇನೆ. ನೀರು ನಾವು ತುಂಬಾ ಕಡಿಮೆನೆ, ಅಂದ್ರೆ ಯಥೇಚ್ಛವಾಗಿ ನೀರು ಉಪಯೋಗಿಸಲ್ಲ.
ಹ್ಮ್ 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 ಇದಕ್ಕಿಂತ ಉದಾಹರಣೆ ಬೇಕಾ ನೀವು?
ಬೇಸಿಗೆನಲ್ಲಿ ನಾವು ತಿಂಗಳಲ್ಲಿ ಒಂದ್ ಎರಡರಿಂದ ಮೂರು ಸಾರಿ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ನೀವು ಅಡಿಕೆ ಬೆಳೆಗಾರರ? ನಿಮ್ಮ ಅಡಿಕೆ ತೋಟದಲ್ಲಿ ಹರಳುದುರ ಸಮಸ್ಯೆ ಇದೆಯಾ? ಬನ್ನಿ, ನಾನಿವತ್ತು ಮೂವತ್ತು ವರ್ಷದ ಅಡಿಕೆ ತೋಟವನ್ನ ತೋರಿಸ್ತೀನಿ. ಈ ಭಾಗದಲ್ಲಿರುವಂತಹ ಅಡಿಕೆ ಬೆಳೆಗಾರರ ಒಂದು ಅಡಿಕೆ ತೋಟ ಯಾವ ರೀತಿಯಾಗಿದೆ ಅಂತಂದ್ರೆ ಬರೀ ಹರಳು ಉದುರುವ ಸಮಸ್ಯೆನೇ ಇದೆ. ಆದ್ರೆ ಈ ತೋಟದಲ್ಲಿ ಮಾತ್ರ ಹರಳು ಉದುರುವ ಸಮಸ್ಯೆ ಇಲ್ಲ. ಈ ಮಳೆಯ ಸಮಸ್ಯೆಯಿಂದಾಗಿ ಅಲ್ಲೋ ಇಲ್ಲಿ ಒಂದೊಂದು ಕಾಣಿಸ್ಬೋದು ವಿನಃ ಹರಳು ಅತಿಯಾಗಿ ಉದುರುವಂತ ಸಮಸ್ಯೆ ಇಲ್ಲ. ಮೊದ್ಲೆಲ್ಲ ಉದುರ್ತಾ ಇತ್ತಂತೆ, ಮೊದ್ಲೆಲ್ಲ ಒಂದಿಷ್ಟು ಸಮಸ್ಯೆಗಳಿತ್ತಂತೆ, ಆದ್ರೆ ಈಗ ಆ ಸಮಸ್ಯೆಗಳು ಏನೂ ಇಲ್ಲ. ಅದಕ್ಕೆ ಕಾರಣ ಏನು? ಅದೆಲ್ಲದಕ್ಕಿಂತ ಹೊರತಾಗಿ ಅವರ ಕೃಷಿ ಭೂಮಿ ಹೆಂಗಿದೆ, ಅವರ ಕೃಷಿ ಭೂಮಿ ಯಾವ ರೀತಿ ಅಂತಂದ್ರೆ ಸ್ಪಾಂಜ್ ಇದ್ದಂಗಿದೆ. ಈ ತೋಟದಲ್ಲಿ ಸಾವಯವ ಇಂಗಾಲದ ವಿಚಾರ ಹೇಳಬೇಕು ಅಂತಂದ್ರೆ ಉತ್ಕೃಷ್ಟವಾದಂತಹ ಸಾವಯವ ಇಂಗಾಲ ಇದೆ. ಸೊ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಬಿದ್ದಂತಹ ತ್ಯಾಜ್ಯ ಎಲ್ಲ ಹಂಗಂಗೆ ಇಲ್ಲಿ ಕರಗ್ತಾ ಇರುವಂತದ್ದು, ಅಂತಂದ್ರೆ ಡಿಕಂಪೋಸ್ ಆಗ್ತಾ ಇರೋದನ್ನ ನೀವು ನೋಡ್ಬೋದು. ಮತ್ತೆ ನಾನು ಹೆಂಗೆಂಗ್ ನಡ್ಕೊಂಡು ಹೋಗ್ತೀನಿ ಹಂಗಂಗೆ ಮೆತ್ತಗನಿಸ್ತಾ ಇದೆ ನನಗೆ ತೋಟ, ಸ್ಪಾಂಜ್ ತರ ಇದೆ, ಯಾವುದೇ ರೀತಿಯಾಗಿ ಹಾರ್ಡ್ ಆಗಿ ಭೂಮಿ ಇಲ್ಲ. ಮತ್ತೆ ನಿನ್ನೆ ರಾತ್ರಿ ಅತಿಯಾದ ಮಳೆ ಆಗಿತ್ತು ಈ ತೋಟದಲ್ಲಿ, ಅತಿಯಾದ ಮಳೆ ಬಂದಿತ್ತು. ಆದ್ರೂ ಸಹಿತ ಈ ತೋಟ ನೋಡ್ಬೋದು ನೀವು, ನೀರು ಇಂಗಿರೋದನ್ನ ನೀವು ಕಾಣ್ಬೋದು ಇಲ್ಲಿ ಪ್ರತ್ಯಕ್ಷವಾಗಿ. ಇಲ್ಲಿ ಅತಿಯಾಗಿ ನೀರ್ ನಿಂತಿರೋದು ಅದ್ಯಾವುದು ಕೂಡ ಇಲ್ಲಿ ಆ ರೀತಿಯಾದಂಥ ಸಮಸ್ಯೆ ಇಲ್ಲ. ಮತ್ತೆ ಇಲ್ಲಿ ರೈತ ಈ ರೀತಿಯಾಗಿ ಬನ್ನಿ ಬನ್ನಿ ಇಲ್ಲಿ ನೋಡಿ, ಇದೇ ಬೇಕಾಗಿರೋದು ರೈತರಿಗೆ, ಇದೇ ಬೇಕಾಗಿರೋದು.
ರೈತರು ತ್ಯಾಜ್ಯಗಳನ್ನ ಬಿಡ್ತಾ ಇದ್ದಾರೆ, ತೋಟದಲ್ಲಿ ತ್ಯಾಜ್ಯಗಳನ್ನ ಹಾಕ್ತಾ ಇದ್ದಾರೆ. ಆದ್ರೆ ಆ ತ್ಯಾಜ್ಯ ಯಾವ ರೀತಿಯಾಗಿ ಕಳೀತಾ ಇದೆ ಇಲ್ವೋ ಅನ್ನೋದೇ ಇಲ್ಲಿ ಇಂಪಾರ್ಟೆಂಟ್. ಸೊ ಹಾಗಾಗಿ ರೈತ ಏನ್ ಗರಿಗಳನ್ನೆಲ್ಲ ಹಾಕಿದಾರಲ್ಲ ಅದೆಲ್ಲವೂ ಕೂಡ ಹೆಂಗೆ ಇಲ್ಲಿ ಎಷ್ಟು ಈಸಿಯಾಗಿ ಡಿಕಂಪೋಸ್ ಆಗಿದೆ ಅದನ್ನ ನೀವು ನೋಡ್ಬೋದು. ಬಟ್ ಇದು ಈ ತರದ್ದು ಚಮತ್ಕಾರ ಆಗ್ಲಿಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ನಾವು ರೈತರ ಜೊತೆಗೆ ಮಾತಾಡ್ತಾ ಹೋಗೋಣ. ಬನ್ನಿ ತೋಟವನ್ನ ನೋಡಿ. ಮತ್ತೆ ಇಲ್ಲೆಲ್ಲಾದ್ರೂ ನೀವು ಗಮನಿಸ್ಬೋದು ನೋಡಿ, ಈ ಅಡಿಕೆ ಇದೆಯಲ್ಲ, ಈ ಅಡಿಕೆಯ ಸುತ್ತ ನೀವು ಗಮನಿಸಿ ಎಲ್ಲಾದ್ರೂ ಹರಳು ಕಾಣ್ತಾ ಇದೆಯಾ ಅಂತ ಹೇಳಿ. ಬಟ್ ಎಲ್ಲೋ ನೋಡಿ ಒಂದು ಎರಡು ಈ ಥರದ್ದು ಎಲ್ಲೋ ಒಂದು. ಆದ್ರೆ ಕೆಲವರ ತೋಟ ನೀವು ಗಮನಿಸ್ಬೋದು, ಆ ಗಿಡ ಇದೆ ಅಂತಂದ್ರೆ ಆ ಗಿಡದ ತುಂಬೆಲ್ಲ ಅಲ್ಲಿ ಸುತ್ತ ಎಲ್ಲ ಬರೀ ಹರಳೆ ಉದುರಿರುವಂಥದ್ದು ಸಮಸ್ಯೆಗಳನ್ನ ನೋಡ್ಬೋದು. ಒಬ್ಬ ಅದ್ಭುತವಾದಂಥ ರೈತ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಕೃಷಿಯನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದನ್ನ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋ ಒಂದು ಟೆಕ್ನಾಲಜಿನ ಇವರು ಇನ್ನೊಬ್ಬರ ಹತ್ರ ಕೇಳಿ ಅದನ್ನ ತಮ್ಮ ತೋಟದಲ್ಲಿ ಅಳವಡಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆನೇ ಇದು. ಯಾವ ರೀತಿಯಾಗಿ ತ್ಯಾಜ್ಯವನ್ನ ಇವರು ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೀವು ಗಮನಿಸ್ಬೋದು. ಈಗ ನಾವು ಜೀವಾಮೃತ ಮತ್ತೆ ಇದನ್ನೆಲ್ಲ ಮಾಡಿಕೊಂಡು ಜೀವಾಣುಗಳನ್ನ ವೃದ್ಧಿ ಮಾಡ್ತೀವಿ, ಆದ್ರೆ ಅದಕ್ಕೆ ಆಹಾರ ಅಂತಂದ್ರೆ ಏನ್ ಕೊಡ್ಬೇಕು? ಸೊ ಇದೆಲ್ಲವೂ ಕೂಡ ಆಹಾರವೇ. ಇವತ್ತು ಇವತ್ತು ಇವ್ರ ತೋಟ ಹಿಂಗೆಲ್ಲ ಕಾಣ್ತಾ ಇದೆ ಅಂತಂದ್ರೆ ನೋಡಿ, ಇಷ್ಟು ಚೆನ್ನಾಗಿ ಡಿಕಂಪೋಸ್ ಆಗ್ತಾ ಇದೆ ಅಂತಂದ್ರೆ ಇದಕ್ಕೆ ಕಾರಣ ಆ ರೈತ ಈ ರೀತಿಯಾಗಿ ತ್ಯಾಜ್ಯಗಳನ್ನ ಕಳೀಲಿಕ್ಕೆ ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ತೋಟ ಹೆಂಗಿದೆ ಅನ್ನೋದನ್ನ ಇನ್ನೊಂದು ನಾನು ಪ್ರತ್ಯಕ್ಷವಾದಂತ ಸಾಕ್ಷಿ ತೋರಿಸ್ತೀನಿ. ಬನ್ನಿ ಇಲ್ಲಿ ಈ ಮಣ್ಣನ್ನ ಅಗಿತಾ ಹೋಗೋಣ. ನೋಡಿ, ನಿನ್ನೆ ಮಳೆ ಆದಾಗ ಸಾಯಿಲ್ ಹೆಂಗಿರುತ್ತಂತಂದ್ರೆ ನಿಮ್ಗೆ ಗೊತ್ತು, ಅರ್ಲ ಅರ್ಲ ತರ ಇರುತ್ತೆ. ಅಂದ್ರೆ ಮಣ್ಣನ್ನು ಹಿಂಗ್ ಬಗೆಯುವಂತ ಸ್ಥಿತಿಯಲ್ಲಿ ಇರೋದಿಲ್ಲ ಕಣ್ರಿ ಅದು. ಆ ನೀರೇ ಬರ್ತಾ ಇರುತ್ತಲ್ವಾ. ಸೊ ಆದ್ರೆ ನಿನ್ನೆ ಮಳೆ ಆದ್ರೂ ಸಹಿತ ಇವತ್ತು ಈ ಮಣ್ಣು ಈ ರೀತಿಯಾಗಿ ಇದೆ ಅಂತಂದ್ರೆ ಕಾರಣ ಏನು? ಮಣ್ಣಿನಲ್ಲಿ ನೀರು ಇಂಗುತ್ತಾ ಇದೆ. ನಿನ್ನೆ ಅಷ್ಟೆಲ್ಲ ರಪರಪ ಅಂತ ಮಳೆ ಹೊಯ್ದ್ರೂ ಸಹಿತ ಇವತ್ತು ಇಷ್ಟು ಮಣ್ಣು ಈ ತರ ಸಮೃದ್ಧವಾಗಿದೆ ಅಂತಂದ್ರೆ ಇಲ್ಲಿ ಸಾವಯವ ಇಂಗಾಲದ ವೃದ್ಧಿ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂತಹ ಸತ್ಯ. ಇಲ್ಲಿ ಭೂಮಿ ಇದೆ, ಇಲ್ಲಿ ಮಟ್ಟಿದೆ. ಮಟ್ಟ ಮೇಲೆ ಬಿದ್ದಿರುವಂತ ನೀರು ಇನ್ನೂ ಆವಿಯಾಗಿಲ್ಲ, ಹಂಗೆ ಇದೆ. ಬಟ್ ಭೂಮಿಯ ಮೇಲೆ ಬಿದ್ದಿರುವಂತ ನೀರು ಅಂತರ್ಜಲಕ್ಕೆ ಸೇರ್ಕೊಂಡಿದೆ.
ಹೌದು,
ಇದಕ್ಕಿಂತ ಉದಾಹರಣೆ ಬೇಕಾ ನೀವು? ಒಂದು ಕೃಷಿ ಭೂಮಿಯಲ್ಲಿ ನೀರು ಯಾವ ರೀತಿ ಇಂಗಿಕೊಳ್ಬೇಕು ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಯಾವುದೂ ಇಲ್ಲ. ಸರ್ ಬನ್ನಿ ಸರ್, ಕ್ಲೋಸಪ್ ಕ್ಲೋಸಪ್ ತೆಗೆದುಕೊಂಡು ಬನ್ನಿ ಇದನ್ನ.
ತಗ್ಗು
ಬನ್ನಿ ಇದನ್ನ ಕ್ಲೋಸಪ್ ತಗೊಬನ್ನಿ. ಇಲ್ಲಿ ನೀರಿದೆ, ನಿನ್ನೆ ಮಳೆ ಆಗಿರೋದಕ್ಕೆ ಸಾಕ್ಷಿ ಇದು ನಿಂತಿರುವಂತ ನೀರು. ಆದ್ರೆ ಪಕ್ಕದ ಭೂಮಿನ ನೋಡ್ಬೋದು ನೀವು, ಇಲ್ಲಿ ನೀರಿಲ್ಲ. ಇದು ನೀರು ಬಿದ್ದಿರುವಂತ ನೀರೆಲ್ಲ ಹಿಂಗಿದೆ. ಸೊ ಇಲ್ಲಿ ನೋಡಿ, ಅರ್ಲೂ ಇಲ್ಲ, ಇಲ್ಲಿ ಮಣ್ಣು ಹಿಂಗಿದೆ. ಸೊ ಈ ರೀತಿಯಾದಂಥ ಕೃಷಿ ಭೂಮಿ ಇಷ್ಟು ಫಲವತ್ತಾಗಿದೆ ಇದು ಕೃಷಿ ಭೂಮಿ. ಬನ್ನಿ ಹಾಗಾದ್ರೆ ಈಗ ರೈತರ ಜೊತೆಗೆ ಮಾತನಾಡೋಣ, ಅವರ ಅನುಭವ ಏನಿದೆ ಮತ್ತೆ ಅವ್ರು ಏನೇನೆಲ್ಲ ಈ ಒಂದು ತೋಟಕ್ಕೆ ಅಳವಡಿಸ್ಕೊಂಡಿದ್ದಾರೆ ಅದನ್ನ ನಾವು ರೈತರಿಂದ ಕೇಳ್ತಾ ಹೋಗೋಣ ಬನ್ನಿ.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದೆ.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಕೆ ಪಿ ಲೋಕೇಶ್ ಅಂತ, ಕ್ಯಾತನ್ಬೀಡು, ಚಿಕ್ಕಮಗಳೂರು ತಾಲೂಕು, ಲೆಕ್ಯ ಹೋಬಳಿ.
ಹಾ, ಓಕೆ.
ನಾವು ಈಗೊಂದು ಮೂವತ್ತು ಮೂವತ್ತೈದು ವರ್ಷದಿಂದ ತೋಟದ ಒಂದು ಕಾರ್ಯವನ್ನು ಮಾಡ್ತಿದ್ದೀವಿ, ರೈತರ ಕೆಲಸನ.
ಹ್ಮ್ ಇದು ಮೂವತ್ತು ವರ್ಷದ ಸರ್ ಇದು?
ಇದು ಮೂವತ್ತು ವರ್ಷದ ತೋಟ ಇದು.
ಓಕೆ. ಎಷ್ಟು ಗಿಡಗಳಿದಾವು?
ಗಿಡ ನಮ್ದು ಈಗ ಒಂದು ಏಳ್ನೂರು ಗಿಡ ಇದೆ, ಏಳ್ನೂರು ಗಿಡ ಇದೆ.
ಏಳ್ನೂರು ಗಿಡಗಳು. ಓಕೆ.
ಏಳ್ನೂರು ಗಿಡನೂ ಕೂಡ ಈಗ ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಯಿತು, ಯಾವುದೇ ಉಳುಮೆ ಮಾಡಿಲ್ಲ.
ಹಾ
ಉಳುಮೆ ಮಾಡ್ದಲೇ ಮತ್ತು ಸಾವಯವ ಗೊಬ್ಬರನೇ ಯೂಸ್ ಮಾಡಿಕೊಂಡು, ಅಂದರೆ ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಇಲ್ಲ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಹಾಕ್ಕೊಂಡು ಯೂಸ್ ಮಾಡಿಕೊಂಡು ಮಾಡಿದ್ದೇವೆ.
ಹಾ ಹಾ ಓಕೆ ಓಕೆ.
ಸ್ವಲ್ಪ ಬೆಳೆ ಅದನ್ನೇ ಯೂಸ್ ಮಾಡ್ತಿರೋದ್ರಿಂದ ಸ್ವಲ್ಪ ಕುಂಠಿತ ಆಗೋ ರೀತಿಯಲ್ಲಿ, ಅಂತಂದರೆ ಕಡಿಮೆನಾಗಿಲ್ಲ ಇಳುವರಿ, ಬಟ್ ಗಾತ್ರದಲ್ಲಿ ಮತ್ತು ಗಿಡಕ್ಕೆ ಬೇಕಾದಂಥ ಪೋಷಕಾಂಶ, ಸೂಕ್ಷ್ಮಾಣುಜೀವಿ, ಇದು ಏನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸಿಗ್ತಾ ಇಲ್ಲ.
ಹ್ಮ್ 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 ಹಾ
ಹಂಗಾಗಿ ಈಗ ಇತ್ತೀಚೆಗೆ ಸ್ವಲ್ಪ ಅದ್ರ ಜೊತೆಗೆ ಈ ಸಾವಯವ ಜೊತೆಗೆ ಸ್ವಲ್ಪ ಕೆಮಿಕಲ್ಲು ಕೂಡ ಕಡಿಮೆ ಪರ್ಸೆಂಟೇಜಲ್ಲಿ ಆ ಭೂಮಿಗೆ ಎಷ್ಟು ಬೇಕು ಅಷ್ಟನ್ನು ಉಪಯೋಗಿಸ್ತಾ ಇದ್ದೇವೆ.
ಹ್ಮ್ ಓಕೆ.
ಹಂಗಾಗಿ ತುಂಬ ಚೆನ್ನಾಗಿ ಇಳುವರಿನೂ ಕೂಡ ಬರ್ತಾ ಇದೆ.
ಹಾ, ರೈಟ್.
ಉಳಿ
ಇವಾಗ ಇಳುವರಿ ಎಷ್ಟು ಬಂತು ಅನ್ನೋದು ಇವತ್ತಿನ ದಿನಕ್ಕೆ ಲೆಕ್ಕ ಅಲ್ಲ, ಹರಳು ಉದುರಿ ಕೊನೆಯದಾಗಿ ನಿಮ್ಮ ಕೈಗೆ ಸಿಗೋದು ಎಷ್ಟು ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ನಮ್ಮ ರೈತರ ಲೆಕ್ಕಾಚಾರದ ಪ್ರಕಾರ.
ಹ್ಞೂ ಹ್ಞೂ
ಸೊ ಎಲ್ಲರ ತೋಟದಲ್ಲಿ ಹರಳು ಉದುರ್ತಾ ಇದೆ, ನಿಮ್ಮ ತೋಟದಲ್ಲಿ ಯಾಕಿಲ್ಲ?
ಹೌದೌದು. ನಾವು ಬೇರೆದಕ್ಕೆ ಇದನ್ನು ಮಾಡ್ಕೊಂಡಾಗ ನಮ್ಮಲ್ಲಿ ಕಡಿಮೆ ಹರಳುದುರ್ತಾ ಇದೆ.
ಹ್ಮ್
ನನಗನ್ಸುತ್ತೆ ಸಾವಯವ ಇದನ್ನು ಮಾಡೋದ್ರಿಂದ ಮತ್ತು ಭೂಮಿನಲ್ಲಿ ಯಥೇಚ್ಛ ಕೆಮಿಕಲ್ನು ಉಪಯೋಗಿಸಿದ್ರು ಕೂಡ ಹರಳುದುರುತ್ತೆ ಅಂತ ಹೇಳ್ತೇನೆ.
ಹಾ, ಓಕೆ
ಹಂಗಾಗಿ ನಾವು ಅತಿಯಾಗಿ ಕೆಮಿಕಲ್ ಏನು ಯೂಸ್ ಮಾಡ್ತಿಲ್ಲ, ಹಂಗಾಗಿ ಹರಳುದುರ್ತಿಲ್ಲ ಅಂತ ಅಂದ್ಕೊಂಡಿದ್ದೇನೆ.
ಓಕೆ.
ಹ್ಞೂ
ಅಂದ್ರೆ ಕೆಮಿಕಲ್ನ ಯೂಸ್ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಅತಿಯಾದ ಕೆಮಿಕಲನ್ನು ಉಪಯೋಗಿಸ್ತಿಲ್ಲ. ಈ ಇತ್ತೀಚೆಗೆ ಮಾಡ್ತಾ ಇರೋದು ಕೆಮಿಕಲ್ ಯೂಸ್ ಮಾಡ್ತಕ್ಕಂಥ ಒಂದು ಇದನ್ನು ಇತ್ತೀಚೆಗೆ ಪ್ರಾರಂಭ ಮಾಡಿರೋದು.
ಅತ್ತಿ ಹ್ಮ್ ಈ ಮೂವತ್ತು ವರ್ಷದ ತೋಟ ಅಂತ ಹೇಳ್ತೀರಲ್ಲ, ಪ್ರಾರಂಭದಲ್ಲಿ ಈಗ ಐದು ವರ್ಷ ಇದ್ದಾಗ, ಮೂರು ವರ್ಷ ಇದ್ದ ಅವಾಗೆಲ್ಲ ಯಾವ ರೀತಿಯಾಗಿತ್ತು?
ಇನ್ನು ಒನ್ ಟೈಮ್ ಹ್ಞೂ ಅವಾಗೆಲ್ಲ ಏನು ಮಾಡ್ತಿದ್ವಿ, ಪ್ರಾರಂಭದಲ್ಲಿ ತೋಟ ಮಾಡಿದಾಗ ಆ ತೋಟದೊಳಗಡೆ ತರಕಾರಿ ಬೆಳಿತಿದ್ವಿ, ಟೊಮೊಟೊ, ಬೀನ್ಸು, ಮೆಣಸು ಇದೆಲ್ಲ ಬೆಳಿತಿದ್ವಿ.
ಹಾ ಹಾ ಓಕೆ.
ಆ ಗೊಬ್ಬರನೇ ಅದಕ್ಕೆ ಆಗ್ತಾಯಿತ್ತು. ಆಮೇಲೆ ವರ್ಷಕ್ಕೊಂದ್ಸಲ ಏನು ಮಾಡ್ತಿದ್ವಿ ಅಂದರೆ ಗುಣಿ ಸುತ್ತ ಬಗದ್ಬಿಟ್ಟು ಸಣ್ಣ ಗಿಡ ಅಲ್ಲ, ಪ್ರಾರಂಭದಲ್ಲಿ ಅದಕ್ಕೆ ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಕೊಡ್ತಿದ್ವಿ ಅಷ್ಟೇ.
ಹಾ ಹಾ ಓಕೆ.
ಈ ತರಕಾರಿಗೆ ಯೂಸ್ ಮಾಡ್ತಿದ್ದಂಥ ಕೆಮಿಕಲ್ ಗೊಬ್ಬರನ ಅದು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಸ್ವಲ್ಪ ಯೂಸ್ ಮಾಡ್ಕೊಂತೈತೆ ಅನ್ಸುತ್ತೆ.
ಹಾ, ಅವಾಗೆಲ್ಲ ಏನು ಇದಕ್ಕಾಗಿ ಪ್ರತ್ಯೇಕವಾಗಿ ಗೊಬ್ಬರ ಕೊಡ್ತಿರ್ಲಿಲ್ಲ.
ಹಂಗಾಗಿ ಡೆವಲಪ್ಮೆಂಟ್ ಆಯ್ತು. ಅವಾಗ ಪ್ರತ್ಯೇಕವಾದ ಇದು ಗೊಬ್ಬರ ಕೊಡ್ತಿರ್ಲಿಲ್ಲ.
ಇಲ್ಲಿ ಇರುವೆ ಹತ್ಕೊಂಡ್ಬಿಟ್ಟು.
ಅದಂದರೆ three in three to four years ನಾವು ತರಕಾರಿ ಬೆಳೀತಿದ್ವಲ್ಲ, ಆ ಗೊಬ್ಬರನೇ ಕೂಡ ಅದಕ್ಕೆ ಮ್ಯಾನೇಜ್ ಆಗ್ತಾ ಇತ್ತು.
ಹಾ ಸರ್, ನಾನು ಹೀಗೆ ಬರುವಾಗ ಒಂದಷ್ಟು ತೋಟಗಳನ್ನ ನೋಡ್ಕೊಂಡು ಬಂದೆ, ಅಲ್ಲೆಲ್ಲ ವಿಪರೀತವಾದಂಥ ಹರಳುದುರುವ ಸಮಸ್ಯೆಗಳು.
ಹ್ಞೂ
ಸೊ ಎಷ್ಟು ಇಳುವರಿ ಬರುತ್ತೆ ಅನ್ನೋ ಲೆಕ್ಕಾಚಾರ ಹಾಕಕ್ಕೆ ಆಗಂಗಿಲ್ಲ ಮೇಡಮ್, ಯಾಕಂತಂದ್ರೆ ಹರಳುದುರೋ ಸಮಸ್ಯೆ ವಿಪರೀತ ಆಗ್ಬಿಟ್ಟಿದೆ ಅಂತ ಹೇಳಿ ಜನ ಮಾತಾಡ್ತಾ ಇದ್ರು. ಸೊ ಬೇರೆಯವ್ರ ತೋಟಕ್ಕೂ ನಿಮ್ಮ ತೋಟಕ್ಕೂ ವ್ಯತ್ಯಾಸ ಏನು?
ಅಂದರೆ ವಾತಾವರಣ ಕ್ಲೈಮೇಟ್ ಈಗ ನೋಡಿದರೆ ಆವಾಗಿಂದನೂ ಕೂಡ ಪಕ್ಕದ ತೋಟಕ್ಕೆ ಇರೋದೇ ನಮಗೂ ಇದೆ.
ಹ್ಮ್
ಬೇರೆ ಏನು ಕ್ಲೈಮೇಟ್ ಇಲ್ಲ, ಎಲ್ಲ ಒಂದೇ ರೀತಿ ಇದೆ.
ಅದೇ ಭೂಮಿ.
ಅದೇ ಭೂಮಿ, ಪಕ್ಕದ ಭೂಮಿ ನೋಡ್ಕೊಂಡಾಗ ಹರಳುದುರುತ್ತೆ ಅಂತಂದಾಗ ಅಲ್ಲಿ ಯಥೇ ಯಥೇಚ್ಛವಾಗಿ ಕೆಮಿಕಲ್ನ ಉಪಯೋಗಿಸ್ತಕ್ಕಂಥದ್ದು ಮತ್ತು ಅತಿಯಾಗಿ ಕಳೆನಾಶಕವನ್ನು ಉಪಯೋಗಿಸ್ತಕ್ಕಂಥದ್ದು, ಇವುಗಳನ್ನು ಮಾಡಿದ ಪ್ರಭಾವ ಅಂತ ನಾನಾರು ಭಾವಿಸ್ತೇನೆ.
ಹಾ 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 ಓಕೆ.
ಯಾಕೆ ಅಂತೇಳಿದ್ರೆ ನಾವು ಅತಿ ಅದಕ್ಕೆ ಕಳೆನಾಶಕನ ಯೂಸ್ ಮಾಡಿ ಆಗಲೇ ನಾನು ತುಂಬ ವರ್ಷಗಳಾಗಿತ್ತು.
ಹ್ಮ್
ಈ ಬಾರಿ ಒಂದ್ಸರಿ ಯೂಸ್ ಮಾಡಿದ್ದೆ. ಯೂಸ್ ಮಾಡೋಕ್ಕೆ ಕಾರಣ ಇತ್ತು, ಒಂದು ರೀತಿ ಹುಲ್ಲು ಬರುತ್ತೆ, ಶುಂಠಿ ಹುಲ್ಲು ಅಂತೇಳಿ.
ಹಾ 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 ಓಕೆ.
ಈ ರೀತಿ ಹುಲ್ಲು ಇದು ಯಾವ ಕಾರಣಕ್ಕೂ ಹೋಗೋದಿಲ್ಲ ಬೇಗ, ಇಡೀ ಭೂಮಿನ ಆವರಿಸುತ್ತೆ, ಫುಲ್ ಕವರ್ ಆಗುತ್ತೆ.
ಹಾ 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 ಓಕೆ, ಹಾ
ಇದನ್ನು ಕಳಿಬೇಕಂತೇಳಿ ನಾನು ಲಾಸ್ಟ್ ಟೈಮ್ ಒಂದ್ಸಲಿ ಕಳೆನಾಶಕನ ಔಷಧಿ ಹೊಡೆದಿದ್ದೆ.
ಎಷ್ಟು ವರ್ಷದ ಹಿಂದೆ?
ತುಂಬ ಈಗ ಒಂದು ಒನ್ ಇಯರ್ ಆಗಿದೆ, ಒನ್ ಇಯರ್ ಹಿಂದೆ.
ಒನ್ ಇಯರ್ ಹಿಂದೆ. Okay okay.
But otherwise ಬೇರೆ ದಾರಿನೆಲ್ಲ ಮಾ ಯೂಸ್ ಮಾಡ್ದಲ್ಲ ನಾನು.
ಹಾ ಹಾ ಹಾ
ಇದು ಫುಲ್ ಹೊಲದಲ್ಲಿ ಇದನ್ನು ಮಿಷಿನಲ್ಲಿ ಹೊಡೆಯೋಕೆ ಹೋದ್ರೆ ಆ ಮಿಷಿನ್ ರೋಪಿಗೂ ಕೂಡ ಸುತ್ಕೊಳ್ಳುತ್ತೆ ಇದು.
ಓ ಹೋ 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 ಓಕೆ.
ಹಂಗಾಗಿ ಒಂದು ಸಾರಿ ಯೂಸ್ ಮಾಡಿದ್ವಿ ತುಂಬ ವರ್ಷಗಳಿಗೆ.
ಹಾ
ಅಂದರೆ ಆ ರೀತಿ ಇದನ್ನು ಕೂಡ ಅದನ್ನು ಕಳೆನಾಶಕನ ಉಪಯೋಗಿಸಿದ್ರು ಕೂಡ ಭೂಮಿಗೆ ತೊಂದರೆ ಆಗುತ್ತೆ, ಹರಳುದ್ರ ಸಮಸ್ಯೆ ಬರುತ್ತೆ, ಹೆಚ್ಚಾಗುತ್ತೆ.
ಹ್ಮ್ ಹೆಚ್ಚಾಗತ್ತೆ.
ನೀ
ಆಮೇಲೆ ನೀರನ್ನ ಯಾವ ರೀತಿಯಾಗಿ ಕೊಡ್ತೀರಾ?
ನೀರು ನಾವು ತುಂಬ ಕಡಿಮೆನೆ, ಅಂದರೆ ಯಥೇಚ್ಛವಾಗಿ ನೀರನ್ನು ಉಪಯೋಗಿಸಲ್ಲ. ಬೇಸಿಗೆನಲ್ಲಿ ನಾವು ತಿಂಗಳಲ್ಲಿ ಒಂದು ಎರಡರಿಂದ ಮೂರು ಸಾರಿ, ಇಲ್ಲ ವಾರ, ಕೆಲವರೆಲ್ಲ ವಾರ ನಾಲ್ಕು ದಿನಕ್ಕೆ ಮೂರು ದಿನಕ್ಕೆಲ್ಲ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಬಿಟ್ಟರು ತಿಂಗಳಿಗೆ ಒಂದು ಮೂರರಿಂದ ನಾಲ್ಕು ಟೈಮ್ ಬಿಡ್ಬೋದು ಅಷ್ಟೇ ನೀರು ಬೇಸಿಗೆನಲ್ವೇ.
ಓಕೆ. ಹಾ
ಅಂದರೆ ಬೇಸಿಗೆನಲ್ಲಿ ಹೀಟ್ ಜಾಸ್ತಿ ಇತ್ತು ಈ ವರ್ಷ, ಈ ವರ್ಷನೂ ಕೂಡ ಜಾಸ್ತಿ ಇತ್ತು.
ಹಾ ಹಾ ಹಾ
ಅದು ಸ್ವಲ್ಪ ಅರಳುವುದಕ್ಕೆ ಕಾರಣ ಅಂತ ಹೇಳ್ಬೋದು.
ಹಾ ಹಾ
ಮತ್ತು ಬರ್ತಾ ಬರ್ತಾ ಮಳೆಗಾಲದಲ್ಲಿ ಮಳೆ ಜಾಸ್ತಿ ಆಯಿತು, ಭೂಮಿ ಶೀತಾಂಶ ಜಾಸ್ತಿ ಆದಾಗಲೂ ಕೂಡ ಅರಳು ಉದುರುತ್ತೆ.
ಹಾ ಹಾ
ನಮ್ಮ ತೋಟದಲ್ಲೂ ಇದೆ, ಅರಳು ಉದುರಲ್ಲ ಅಂತಲ್ಲ, ಆದರೆ ಬೇರೆ ತೋಟಗಳಿಗೆ ಕಂಪೇರ್ ಮಾಡ್ಕೊಂಡಾಗ ಕಡಿಮೆ ಅಂತ ಹೇಳ್ಬೋದು.
ಹಾ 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 ಓಕೆ ಓಕೆ.
ಹ್ಞೂ
ಮತ್ತೆ ಉಳುಮೆ ಯಾವ ರೀತಿಯಾಗಿ ಮಾಡ್ಕೊಂತೀರಾ?
ಉಳುಮೆ ಮಾಡೇ ಇಲ್ಲ, ಏನಿದ್ರೂ ಮಿಷಿನ್ ಬ್ರಷ್ ಕಟ್ರಲ್ಲಿ ಇದು ಕಟ್ ಮಾಡ್ತೇವೆ.
ಹಾ ಹಾ
ಯಾವಾಗ? ಕುಯ್ಲು, ಅಡಿಕೆ ಕುಯ್ಲು ಟೈಮಲ್ಲಿ, ಬೇಸಿಗೆನಲ್ಲಿ.
ಇಲ್ಲ, ನಾವು ಇತ್ತೀಚೆಗೆ ಒಂದಿಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಲ್ವಾ, ಸೊ ಅದರಲ್ಲಿ ಅತಿ ಹೆಚ್ಚು ನಾವು ಈ ರೀತಿಯಾಗಿ ರೈತರನ್ನ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ. ಉಳುಮೆ ಮಾಡದಿರುವಂಥ ರೈತ, ಕಡಿಮೆ ನೀರು ಕೊಡುವಂಥ ರೈತ. ಸೊ ರೈತರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಲೆಕ್ಕಾಚಾರ, ಉಳುಮೆ ಮಾಡದೇನೆ ಹಾಗೆ ಕೃಷಿ ಮಾಡೋಕ್ಕಾಗಂಗಿಲ್ಲ, ಸಾಯಿಲ್ ಲೂಸ್ ಆಗಲೇಬೇಕು ಅಂತ ಹೇಳ್ತಾರೆ.
ಹ್ಞೂ
ಅವ್ರಿಗೇನು ಹೇಳ್ತೀರಿ ನೀವು?
ಇಲ್ಲ, ಸಾಯಿಲು ಲೂಸ್ ಆಗಲ್ಲ ಅನ್ನೋದಕ್ಕಿಂತ ಉಳುಮೆ ಮಾಡಿದರೆ ನೆಲ ನನಗೆ ಗಟ್ಟಿ ಬರುತ್ತೆ ಅನ್ಕೋತೀನಿ.
ಹ್ಮ್
ಈ ಉಳುಮೆ ಮಾಡಿದಾಗ ಮತ್ತು ವೈಟ್ ರೂಟ್ಸ್ಗಳೆಲ್ಲ ಕಟ್ಟಾಗುತ್ತೆ. ನಾವು ಉಳುಮೆ ಮಾಡಿದಾಗ ಈ ಏನು ನಮ್ಮ ಗಿಡ ಇದೆಯಲ್ಲ, ಗಿಡ ಸುತ್ತ ಇರ್ತಕ್ಕಂಥ ವೈಟ್ ರೂಟ್ಸ್ ಎಲ್ಲ ಕಟ್ಟಾಗುತ್ತೆ.
ಹಾ ಹಾ ಓಕೆ.
ಜೊತೆಗೆ ಈ ಉಳುಮೆ ಮಾಡೋ ಸಂದರ್ಭದಲ್ಲಿ ಅಡಿಕೆ ಗಿಡ ಇದೆಯಲ್ಲ, ಅದ್ರ ಬುಡಕ್ಕೆ ಹೊಡೆತ ಬೀಳುತ್ತೆ, ಮೋಸ್ಟ್ಲಿ ಬಿದ್ದೇ ಬೀಳುತ್ತೆ.
ಹಾ ಓ ಅದಕ್ಕೆ ಹಾ ಹ್ಮ್ ಅವಾಗ ಮತ್ತಲ್ಲಿ ಗಿಡಕ್ಕೆ ಸೆಪ್ಟಿಕ್ ಆಗುತ್ತೆ.
ನನಗೆ ಗೊತ್ತಿರೋ ಅನುಭವದಲ್ಲಿ ನೋಡಿದೆ ನಾನು ಕೆಲವೊಂದು ಟೈಮಲ್ಲಿ ಗಿಡಕ್ಕೆ ಅಸೆಪ್ಟಿಕ್ ಆಗುತ್ತೆ.
ಹಾ ಆಮೇಲೆ ಫಂಗಸ್ಗಳಿಗೆಲ್ಲ ದಾರಿ ಮಾಡಿಕೊಟ್ಟಂಗೆ.
ಅದೇನಾಗುತ್ತೆ ಗೊತ್ತಾಗಲ್ಲ, ಫಂಗಸ್ ಫಂಗಸ್ ಆಗಿ ನಿಧಾನಕ್ಕೆ ಗಿಡ ಹೋಗೋ ಚಾನ್ಸಸ್ ಇದೆ, ಒಂದೊಂದು ಗಿಡ ಹೋಗ್ಬಿಡುತ್ತೆ ಅದು.
ಹಾ ಓಕೆ.
ಅದಕ್ಕೆ ಉಳುಮೆ ಮಾಡೋದು ಉತ್ತಮ ಅಂತ ನಾನು ಹೇಳಲ್ಲ. ಕೆಲವರು ಬಾಸಿರ್ತಾರೆ.
ಆಮೇಲೆ ನೀವು ಇನ್ನೊಂದು, ನಿಮ್ಮ ತೋಟದಲ್ಲಿ ನಾನು ನೋಡಿದ ಹಾಗೆ ಇಲ್ಲಿ ಉಳುಮೆ ಮಾಡುವಂತ ಸಂದರ್ಭದಲ್ಲಿ ತೋ ಗಿಡಕ್ಕೆ ಟಚ್ ಆಗಿ ಒಂದು ಅನಾಹುತವೂ ಕೂಡ ಆಗಿದೆ. ಅದನ್ನು ಕೂಡ ನಮ್ಮ ರೈತರಿಗೆ ತೋರಿಸ್ ಬನ್ನಿ.